ಈ ಗಿಡದ್ದೊಂದು ನೋಡೋಣ. ಓಕೆ, ಗಿಡ ಯಾರು ತಂದಿದ್ದು? ಶ್ರಾವಣಿ ತಂದಿದ್ದು. ತುಂಬ ಚೆನ್ನಾಗಿದೆ ಇದು. ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬ ಉಪಯುಕ್ತವಾಗಿರುವಂಥ ಒಂದು T L M ಅಂದ್ಕೊಳ್ರಿ ಇದನ್ನು. ಹಾಂ, ಇದರಲ್ಲಿ ನೋಡ್ರಿ, ಫಸ್ಟ್ ಕೆಳಗಡೆಯಿಂದ ಹೋಗೋಣ, ಇಲ್ಲಿಂದ ನೋಡೋಣ. ಇದಕ್ಕೊಂದು ಕಿರಣ ಅಂದ್ಕೊಳ್ರಿ, ಹೌದಾ? ಇದೊಂದು ಕಿರಣ, ಇದು ಮೇಲಿಂದ ಬಂದಿರುವಂಥದ್ದು ಒಂದು ಕಿರಣ. ಇವೆರಡು ಎಲ್ಲಿ ಸಂಧಿಸ್ತಾ ಇದ್ದಾವೋ ಅದಕ್ಕೆ ಒಂದು ಶೃಂಗ ಅಂತ ಆಯ್ತಾ? ಹಾಗಾದ್ರೆ ಇಲ್ಲೊಂದು ಕೋನ ಉಂಟಾಗಿದೆ, ಅದೇ ರೀತಿ ಇಲ್ಲೊಂದು ಕೋನ ಉಂಟಾಗಿದೆ ನೋಡ್ರಿ. ಇಲ್ಲಿ ಇಲ್ಲೊಂದು ಕೋನ ಉಂಟಾಗಿದೆ, ಕಾಣ್ತಾ ಇದೆ ಅಲ್ಲಿ ನಿಮಗೆ ಕಾಣ್ತಾ ಇದೆ? ಇದೊಂದು ಕೋನ ಉಂಟಾಗಿದೆ, ಮತ್ತು ಇಲ್ಲಿ ಎರಡು ಕೋನ ಉಂಟಾಗಿದೆ ನೋಡ್ರಿ. ಇದು ಒಂದು ಕೋನ ಮತ್ತು ಇದ್ರ ಮೇಲ್ಗಡೆ ಇರುವಂಥದ್ದು ಒಂದು ಕೋನ, ಹಾಗೇನೆ ಇಲ್ಲಿ ಮೇಲ್ಗಡೆ ಇರುವಂಥದ್ದು ಒಂದು ಕೋನ, ಇಲ್ಲಿನೂ ಎರಡು ಕೋನ ಉಂಟಾಗಿದೆ. ಇದೊಂದು ಕೋನ, ಇದೊಂದು ಕೋನ, ಇಲ್ಲಿ ಮೇಲ್ಗಡೆ ಇನ್ನೊಂದು ಕೋನ ಉಂಟಾಗಿದೆ ನೋಡ್ರಿ. ಇಲ್ಲಿ ಒಂದು ಕೋನ, ಎರಡು ಕೋನ, ಇಲ್ಲಿನೂ ಎರಡು ಕೋನ ಉಂಟಾಗಿದೆ. ಒಂದು ಸ್ವಲ್ಪ ಇಲ್ಲಿ ಮೇಲೆ ಹೋದ್ರೆ ಇಲ್ಲಿನೂ ಎರಡು ಕೋನ ಉಂಟಾಗಿದೆ ನೋಡ್ರಿ. ಇಲ್ಲೊಂದು ಕೋನ, ಇಲ್ಲೊಂದು ಕೋನ. ಸೊ ಇದರಲ್ಲಿ ಸಾಕಷ್ಟು ಕೋನಗಳು ಉಂಟಾಗಿರುವಂಥ ಒಂದು ಚಿಕ್ಕದಾಗಿರುವಂಥ ಒಂದು ಸಸ್ಯವನ್ನು ತಂದಂಥ ಶ್ರಾವಣಿಗೆ ನೀವೆಲ್ಲರೂ ಧನ್ಯವಾದಗಳನ್ನು ಹೇಳಬೇಕು. ಯಾಕಂದರೆ ಇದರಲ್ಲಿ ಸಾಕಷ್ಟು ಕೋನಗಳು ಉಂಟಾಗಿದೆ. ಹೇಳ್ತಾರಲ್ಲ ಅವಳಿಗೆ ಒಂದು ಧನ್ಯವಾದ. ವೆರಿ ಗುಡ್. ಸೊ ಇದರಲ್ಲಿ ಕೋನಗಳು ಉಂಟಾಗುವಂಥ ಇಲ್ಲಿ ನೋಡ್ರಿ, ಇದರಲ್ಲಿ ಈ ಒಂದು ನೋಡ್ರಿ, ಇಲ್ಲಿ ಎಷ್ಟು ಕಾಯಿ ಅದಾವ? ಒಂದು, ಎರಡು, ಮೂರು, ನಾಲ್ಕು ಕಾಯಿ ಇರೋದ್ರಿಂದ ಕೋನಗಳು ಎಷ್ಟು ಎಷ್ಟು ಉಂಟಾಗಿದೆ? ಒಂದು ಕೋನ, ಎರಡು, ಮೂರು, ನಾಲ್ಕು ಕೋನಗಳು ಉಂಟಾಗಿದೆ. ಇದರಲ್ಲಿ ಎಷ್ಟು ಕೋನಗಳು ಉಂಟಾಗಿದೆ? ಒಂದು ಈಗ ಹೋಗಿದೆ, ಆಮೇಲೆ ಒಂದು ಕಾಯಿ, ಎರಡು ಕಾಯಿ, ಮೂರು ಕಾಯಿ, ಸೊ ನಾಲ್ಕು ಕಾಯಿ ಇದಾವೆ. ಎಷ್ಟಿದಾವೆ? ನಾಲ್ಕು ಕಾಯಿ. ನೋಡ್ರಿ, ಇಲ್ಲಿ ಇದು ಒಂದು ಕಿರಣ ಅಂತ ಅನ್ಕೊಡ್ರಿ, ಇದು ಒಂದು ಕಿರಣ ಅನ್ಕೊಡ್ರಿ. ಸೊ ಒಂದು ಕೋನ ಉಂಟಾಗಿದೆ ಅಲ್ಲ, ಇದೊಂದು ಶೃಂಗ ಆಗುತ್ತೆ. ಇವೆರಡೂ ಸೇರಿದಾಗ ಒಂದು ಶೃಂಗ. ಸೊ ಇದು ಒಂದು ಕೋನ, ಇದು ಒಂದು ಕಿರಣ, ಇದು ಒಂದು ಕಿರಣ, ಇಲ್ಲೊಂದು ಕೋನ, ಇಲ್ಲೊಂದು ಕೋನ, ಇಲ್ಲೊಂದು ಕೋನ. ನೋಡ್ರಿ ಎಷ್ಟು ಕೋನಗಳು ಉಂಟಾಯ್ತು ಇಲ್ಲಿ? ಮೂರು ಕೋನಗಳು ಉಂಟಾಯ್ತು ಆಗಿದಾವಲ್ಲ. ಮತ್ತೆ ಇದರಲ್ಲಿ ಏನಾದರೂ ಕೋನಗಳು ತೋರಿಸ್ಲಿಕ್ಕೆ ಸಾಧ್ಯ ಇದೆಯಾ? ಇದೆ ನೋಡ್ರಿ. ಇದು ಒಂದು ಕಿರಣ, ಇದೊಂದು ಕಿರಣ ನೋಡಿ, ಇಲ್ಲೊಂದು ಕೋನ ಉಂಟಾಗುತ್ತೆ. ಸೊ ಹಾಗೇನೆ ಇದೊಂದು ಕಿರಣ, ಇದೊಂದು ಕಿರಣ, ಇಲ್ಲೊಂದು ಕೋನ ಉಂಟಾಗುತ್ತೆ. ಆ ಇದರಲ್ಲಿ ಇದರಲ್ಲಿ ನೋಡ್ಕೊಂಡೆ ನೋಡ್ರಿ, ನಮ್ಮ ಕೈ ಬೆರಳುಗಳಿಂದನೂ ಕೋನಗಳನ್ನು ನಾವು ಗುರ್ತಾಕೋಬೋದು, ಹೌದಾ? ಇಲ್ಲಿಂದನೂ ಇಲ್ಲಿಗೊಂದು, ಇಲ್ಲಿಂದನೂ ಹೀಗೆ ಕಾಣ್ತಾ ಇದ್ದಾವಲ್ಲ. ಸೊ ಕೋನಗಳು ಉಂಟಾಗುವಂಥ ಸಂದರ್ಭಗಳನ್ನು ನಾವು ಸಾಕಷ್ಟು ಗುರ್ತು ಮಾಡಲಿಕ್ಕೆ ಆಗುತ್ತೆ, ಸಾಕಷ್ಟನ್ನು ಗುರುತಿಸ್ಬೋದು. ನೀವು ಕೂತ್ಕೊಳ್ಳುವಂಥ ಪ್ರತಿಯೊಂದು ಬೆಂಚಲ್ಲಿ ಸಾಕಷ್ಟು ಕೋನಗಳು ಉಂಟಾಗ್ತವೆ.
ಬೆಂಚ್ ಉಂಟಾಗ್ತಾ ಇದಾವೆ ಕಾಲುಗಳು. ಹ್ಞೂ ಕೈ ಬೆರಳಿಂದ ಗೊತ್ತಾಗ್ತಾ ಇದೆಯಲ್ಲ. ಈ ಕೈ ಇದು ಇದು ಈ ರೀತಿ ನೇರವಾಗಿದೆ. ಈಗ ನೋಡ್ರಿ, ಇದು ಒಂದು ಕೋನ ಉಂಟ. ಸ್ವಲ್ಪ ಹಿಂಗೆ ಮಾಡ್ರಿ, ಎಷ್ಟು ಕೋನಗಳು? ಒಂದು, ಎರಡು, ಮೂರು, ನಾಲ್ಕು ಕೋನಗಳು. ಕೈ ಬೆರಳಲ್ಲಿ ಒಂದು, ಎರಡು, ಮೂರು, ನಾಲ್ಕು ಕಾಣ್ತಾ ಇದ್ದಾವಲ್ಲ. ಓಕೆ, ಸೊ ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಕೋನಗಳು ಗುರ್ಸ್ಲಿಕ್ಕೆ ಸಾಧ್ಯ ಇದೆಯೋ ಆ ಸಂದರ್ಭಗಳನ್ನು ನೀವು ನಾಳೆ ಬರ್ಕೊಂಬರ್ಬೇಕು ಅಥವಾ ಗುರ್ತು ಮಾಡ್ಕೊಂಬರ್ಬೇಕು. ಮಾಡ್ಕೊಂಬರ್ತೀರಲ್ಲ? Okay, good, very good.